ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಇತ್ತೀಚೆಗೆ ನಡೆದ ಜಿಲ್ಲಾ ನೇಕಾರರ ಸಂಘದ ಸಭೆಯಲ್ಲಿ ತಮ್ಮ ನೇಕಾರರ ಜಾತಿಗೆ ಜಾತಿಗಣತಿಯಿಂದ ಆಗುತ್ತಿರುವ ಲೋಪದೋಷಗಳ ಬಗ್ಗೆ ಅಧ್ಯಕ್ಷರಾದಂತಹ ಶ್ರೀಕಾಂತ್ ಎಂ ಕಾಕಿಯವರು ತಿಳಿಸಿದರು.
ನೇಕಾರ್ ಬಂದ್ ನಾನು ದಾವಣಗೆರೆ ಜಿಲ್ಲಾ ನೇಕಾರ ಸಮುದಾಯಗಳ ಒಕ್ಕೂಟದ
ಈ ಸಭೆಯಲ್ಲಿ ಬೆನ್ನಗಲ್ಲಪ್ಪ ಬುಗಡೆ ಗೌರವಾಧ್ಯಕ್ಷರು ಹಾಗೂ ಹನುಮಂತಪ್ಪ ಕೆ ಗೌರವಾಧ್ಯಕ್ಷರು ಮತ್ತು DSK Parashuram ಪ್ರಧಾನ ಕಾರ್ಯದರ್ಶಿ, ಗಜೇಂದ್ರ ಉಪಾಧ್ಯಕ್ಷರು, ಚಂದ್ರಶೇಖರ್ ಉಪಾಧ್ಯಕ್ಷರು, ಗಿರಿ ಮಲ್ಲೇಶ್ ಕಾನ್ಕಿ ಖಜಾಂಚಿಗಳು ಭಾಗವಹಿಸಿದ್ದರು.
ಅಧ್ಯಕ್ಷನಾಗಿದ್ದು, ನನ್ನ ಹೆಸರು ಶ್ರೀಕಾಂತ್ ಕಾಕಿ ಅಂತ. ಬಂಧುಗಳೇ, ತಮ್ಮಲ್ಲಿ ನಿಮಗೆ ತಿಳಿಸೋದೇನೆಂದರೆ, ನಮ್ಮ ರಾಜ್ಯ ಒಕ್ಕೂಟದ ಅಧ್ಯಕ್ಷರಾದ BS Somashekar ಅವರು 25ನೇ ತಾರೀಕು ಆಗಮಿಸುತ್ತಿದ್ದಾರೆ. ಉದ್ದೇಶ ಜಾತಿ ಗಣತಿ ಸಮೀಕ್ಷೆ. ರಾಜ್ಯಾಧ್ಯಕ್ಷರು ಸರ್ಕಾರದ ಅಧೀನೆಯಲ್ಲಿ ಆಗಿರುವ ಜಾತಿ ಗಣತಿ ಕೂಲಂಕುಷವಾಗಿ ತಿರಸ್ಕರಿಸಿದ್ದೇವೆ ನಾವೆಲ್ಲ. ಯಾಕಂದರೆ ಜಾತಿ ಗಣತಿಯಲ್ಲಿ ಬಹಳ ಲೋಪದೋಷಗಳು ಕಂಡು ಬಂದಿದೆ, ಬಹಳ ಕಡಿಮೆ ಸಂಖ್ಯೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ರಾಜ್ಯಾಧ್ಯಕ್ಷರು BS Somashekar ಅವರು ಒಂದು ಆಪ್, ನೇಕಾರರಿಗಾಗಿ ಆಪ್ ಬಿಡುಗಡೆ ಮಾಡಿ ಹೆಸರು ನೋಂದಣಿಗೋಸ್ಕರ ಅವರು 25ನೇ ತಾರೀಕು ಬಂದು ಪ್ರೆಸ್ ಮೀಟ್ ಮಾಡಿ, ಹಾಗೆ ತೊಗಟವೀರ್ ಕಲ್ಯಾಣ ಮಂಟಪದಲ್ಲಿ ನಮ್ಮ ನೇಕಾರ ಬಂಧುಗಳು, ನೇಕಾರ ಸಮಾಜದ ಪದಾಧಿಕಾರಿಗಳು, ಎಲ್ಲ ಸಮುದಾಯಗಳ ನೇಕಾರರ ಪ್ರಮುಖರು ಆಗಮನದಿಂದ ಸಭೆ ಕರೆಯಲಾಗಿದೆ. ಆ ದೃಷ್ಟಿಯಲ್ಲಿ ನೇಕಾರ ಬಾಂಧವರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ನಾನು ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇನೆ.
ನೇಕಾರ ಬಂಧುಗಳಿಗೆ ನಮಸ್ಕಾರ. ನೇಕಾರ ಸಮುದಾಯಗಳ ಒಕ್ಕೂಟದ ಎಲ್ಲ ಪಂಗಡಗಳ ಒಕ್ಕೂಟದ ವತಿಯಿಂದ ನಮ್ಮನ್ನು ಗೌರವ ಸಲಹೆಗಾರರನ್ನಾಗಿ ತಗೊಂಡಿರುತ್ತಾರೆ. ನನ್ನ ಹೆಸರು ಕೆ ಹನುಮಂತಪ್ಪ ಅಂತ, ಕುರುಹಿನ ಶೆಟ್ಟಿ ಸಮಾಜ. ಬಂಧುಗಳೇ, ನೇಕಾರರಿಗೆ ಸರ್ಕಾರಿ ಜಾತಿ ಗಣತಿಯಲ್ಲಿ ಆಗಿರುವ ಲೋಪದಲ್ಲಿ ನೇಕಾರ ಸಂಖ್ಯೆಯನ್ನು ಕಡಿಮೆ ತೋರಿಸಿರುವುದರಿಂದ ಇದರಲ್ಲಿ ಸರ್ಕಾರವನ್ನು ದೂಷಿಸುವ ಬದಲು ನಾವು ಸರ್ಕಾರದಲ್ಲಿ ಸಹಭಾಗಿತ್ವವನ್ನು ವಹಿಸಿ ನೇಕಾರ ಸಂಖ್ಯೆಯನ್ನು ಯಾವ ರೀತಿ ಕೂಲಂಕುಷವಾಗಿ ಪರಿಗಣಿಸಿ ನೇಕಾರ ಸಂಖ್ಯೆ ಎಷ್ಟಿದೆ ಎನ್ನುವುದನ್ನು ಸರ್ಕಾರಕ್ಕೆ ತಿಳಿಸುವ ಒಂದು ಉದ್ದೇಶದಿಂದ, ಕಾರಣ ನೇಕಾರರಿಗೆ ಸಿಗ್ತಕ್ಕಂಥ ಸರ್ಕಾರಿ ಸೌಲಭ್ಯಗಳು ಮತ್ತು ರಾಜಕೀಯ ಎಲ್ಲ ಪಕ್ಷದಲ್ಲಿ ಸಿಗ್ತಕ್ಕಂಥ ರಾಜಕೀಯ ಸೌಲಭ್ಯಗಳ ದೃಷ್ಟಿಕೋನದಿಂದ ನಮ್ಮ ನೇಕಾರ ಒಕ್ಕೂಟಗಳ ರಾಜ್ಯಾಧ್ಯಕ್ಷರಾದ BS Somashekar ಅವರು ನೇಕಾರ ಜನಗಣತಿಯಲ್ಲಿ ಸರಿಯಾಗಿ ನೋಂದಾಯಿಸುವ ದೃಷ್ಟಿಯಿಂದ ನೇಕಾರರ ಆ್ಯಪನ್ನು ಬಿಡುಗಡೆ ಮಾಡಿರುತ್ತಾರೆ.
ಆ್ಯಪಲ್ಲಿ ಎಲ್ಲ ಪಂಗಡಗಳು ಈ ಆ್ಯಪಲ್ಲಿ ತಮ್ಮ ಕುಟುಂಬದ ಸಂಖ್ಯೆಯನ್ನು ನಮೂದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ 25 ಜುಲೈ 11:30ಕ್ಕೆ ಬೆಳಗ್ಗೆ ಸಭೆ ತೊಗಟವೀರ ಕಲ್ಯಾಣ ಮಂಟಪದಲ್ಲಿ ಇರುವುದರಿಂದ ಎಲ್ಲ ಸಮುದಾಯ, ಎಲ್ಲ ಪಂಗಡಗಳು, ನೇಕಾರ ಒಕ್ಕೂಟದ ಎಲ್ಲ ಪಂಗಡಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಜಾತ್ರೆ ಮತ್ತು ನೇಕಾರರಿಗೆ ಸಿಗ್ತಕ್ಕಂಥ ರಾಜಕೀಯ ಮತ್ತು ಆರ್ಥಿಕ ಸೌಲಭ್ಯಗಳ ದೃಷ್ಟಿಯಿಂದ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊತಾರೆ.